ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಒಂದು ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದೆ ಗಾಡಿ?
Two thousand sixteen December sir.
Sixteen ಡಿಸೆಂಬರಾ?
ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ತರ್ಡ್ ಓನರ್ ಇದೆ ಸರ್.
ಮೂರನೇ ಓನರ್.
ಹಾಂ ಸರ್, ಅಂದರೆ ನಮ್ಮ ಮನೇಲಿ ಅದು ತರ್ಡ್ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಅಪ್ಡೇಟ್ ಇದೆ ಸರ್.
ಲೋನ್ ಆಯ್ತಾ ಗಾಡಿ ಮೇಲೆ ಏನಾರ?
ಹೌದು ಸರ್, ಇದೆ ಸರ್. ಲೋನ್ ಇದೆ.
ಲೋನ್ ಇದೆಯಾ? ಅದೇನು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್, ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಒಂದು ಇಪ್ಪತ್ತು ಸರ್.
ಒಂದು ಇಪ್ಪತ್ತು?
ಹೌದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಎಲ್ಲ ಗುಡ್ ಕಂಡೀಷನ್ ಸರ್.
ಹ್ಞೂ ಹ್ಞೂ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಅದು Z A top end sir ಅದು.
J D top end.
Z A plus Z A plus sir.
ಹಾಂ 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 ಫುಲ್ ಫುಲ್ಲಿ ಟಾಪ್ ಎಂಡಾ?
ಅದು ಬಟನ್ ಸ್ಟಾರ್ಟ್ ಸರ್ ಅದು. ಹೌದು sir, full top end.
Okay okay tyre ಎಷ್ಟು ಪರ್ಸೆಂಟ್ ಇದೆ?
ಸರ್, ಫ್ರಂಟು ಹೊಸ ಟೈರ್ ಸರ್ ಅದೆರಡು.
ಹಾಂ.
ಹಿಂದೆ ಒಂದು ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಇರ್ಬೋದು ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಸಿಸ್ಟಮ್ ಇದೆ ಸರ್, ಅಷ್ಟೇ.
ಸಿಸ್ಟಮ್ ಐತೆ.
ಹಾಂ.
ಎಕ್ಸ್ಟ್ರಾ ಏನು ಹಾಕ್ಸಿಲ್ಲ ಮುಂದ್ಗಡೆ ಗ್ರಿಲ್ಲು?
ಗ್ರಿಲ್ ಆ ಥರ ಏನಿಲ್ಲ ಸರ್.
ಏನೋ ವೈಟಿಗೆ ಹಾಕ್ಸಿಲ್ಲ, ಅದೇನದು?
ಯಾವ ಸರ್?
ಮೇಲ್ಗಡೆ ಲೈಟಿಂಗ್ಸ್ ಮೇಲ್ಗಡೆ ಹಾಕಿದ್ರಲ್ಲ, ಅದು ಎಕ್ಸ್ಟ್ರಾ ಫಿಟೆಡ್.
ಎಕ್ಸ್ಟ್ರಾ ಫಿಟೆಡ್ ಇದೆ ಸರ್, ಲೈಟಿಂಗ್ ಸರ್ ಅದು.
ಹ್ಞೂ ಹ್ಞೂ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಆ ಥರ ಏನಿಲ್ಲ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಸರ್, ಹದಿನೆಂಟರಿಂದ ಹತ್ತೊಂಬತ್ತು ಬರ್ತದೆ ಸರ್.
ಹದಿನೆಂಟರಿಂದ? ಹದಿನೆಂಟರಿಂದ ಹದಿನೇಳು.
ಹತ್ತೊಂಬತ್ತು ಇಪ್ಪತ್ತು ಬರುತ್ತೆ ಸರ್.
ಹ್ಞೂ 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 ಇಪ್ಪತ್ತು ಕೊಡ್ತಾರೆ. ಡೀಸೆಲ್ ವೇರಿಯಂಟ್ ಇದು?
ಹೌದು ಹೌದು sir, diesel variant sir.
Diesel variant. ಎಲ್ಲೆಡೆ ಗಾಡಿ ಇರೋದು?
ಹೌದು ಸರ್, ಇಲ್ಲಿ ಬಳ್ಳಾರಿ ಹತ್ರ ಸರ್ ಇದು.
ಬಳ್ಳಾರಿ, ಅಲ್ಲಿ ಲೋಕಲ್ ಏನಾ?
ಹೌದು ಸರ್, ಇಲ್ಲೇ ಲೋಕಲ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, ನಾನು ಏಳು ಎಂಬತ್ತು ಹೇಳ್ತಾ ಇದ್ದೀನಿ ಸರ್ ನಾನು.
ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ನಾನು ಬಿಟ್ಕೊಡ್ತೇನೆ ಸರ್. ನಿಮ್ಮ ಕಡೆಯಿಂದ ಬಂದರೆ.
ಸೆವೆನ್ ಸೀಟರ್ ಗಾಡಿ ಇದು?
ಹೌದು ಹೌದು ಸರ್.
ಸೆವೆನ್ ಸೀಟರ್, ಏಳು ಎಂಬತ್ತು ಹೇಳ್ತಿದ್ರಾ?
ಸೆವೆನ್ ಸೀಟ್ರ್. ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಅವ್ರು ಬಂದು ಗಾಡಿ ನೋಡಲಿ ಸರ್. ಹೆಚ್ಚು ಕಡಿಮೆ ನಾವು ಮಾಡ್ಕೊಡ್ತೀವಿ ಸರ್.
ಹಾಂ. ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.
Thank you sir.